ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಬೇಕು ಅಂತಲೇ ಶ್ರುತಿಯವರಮ್ಮ ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಸೂರ್ಯನಿಗೆ ಟ್ರಿಗರ್ ಮಾಡ್ತಾ ಇರ್ತಾರೆ. ಅವ್ನು ಬಂದು ಬೇಕು ಅಂತಲೇ ಫೋನಲ್ಲಿ ಮಾತಾಡ್ಕೊಂಡು ಬಂದು ಸೂರ್ಯನ ಕಾಲನ್ನ ಬೇಕು ಅಂತಲೇ ಒತ್ತಿ ತುಣಿತಾ ಇರ್ತಾನೆ. ಆದರೂ ಕೂಡ ಸೂರ್ಯ ಕಿರ್ಚ್ಕೊಳ್ದೆ ಯೋ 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 ಅಂತ ಹೇಳಿ ಯೋ ಯೋ ನಿನ್ನ ಪಾದ ತೆಗೆದು ಆ ಕಡೆ ಇಡಯ್ಯ ಅಂತ ಹೇಳ್ತಾನೆ. ಓ ಸಾರಿ ಅಣ್ಣ, ಗೊತ್ತಾಗಲಿಲ್ಲ, ಅಯ್ಯೋ ನಾನು ಶೂ ಕಾಲಲ್ಲಿ ತುಂಬ ತುಳಿದ್ಬಿಟ್ಟೆ, ನೋವಾಯ್ತಾ, ತುಂಬ ನೋವಾಯಿತು ಅಂತ ಹೇಳಿ ಹಾಗೆ ಸನ್ನೆ ಮಾಡಿ ಹೇಳ್ತಾನೆ. ನಿಮಗೆ ಕೋಪ ಬರ್ತಾ ಇರಬೇಕಲ್ವಾ? ಹ್ಞೂ ಹ್ಞೂ ಬರ್ತಾ ಇದೆ ಅಂತ ಹೇಳಿ ನಗ್ತಾ ಹಾಗೆ ಸನ್ನೆ ಮಾಡ್ತಾನೆ. ತೆಗೆದು ಒಂದು ಬಾರಿಸ್ಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಹ್ಞೂ ಖಂಡಿತವಾಗ್ಲೂ ಅನ್ನಿಸ್ತಾ ಇದೆ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋತಾನೆ. ಅದಾದಮೇಲೆ ಏನ್ರಿ ಗೊತ್ತಾಗಲ್ವ ನಿಮಗೆ, ಆ ಥರ ಶೂ ಹಾಕ್ಕೊಂಡು ಬಂದು ತುಂಡಿದಿರಲ್ಲ, ನೋವಾಗುತ್ತೆ ಅಂತ ಮತ್ತೆ ಕೇಳ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವ ನಿಮಗೆ, ಗೊತ್ತಾಗಲ್ವ ನೋಡ್ಕೊಂಡು ಓಡಾಡಬೇಕು ಅಂತ ಹೇಳಿ. ಸಾರಿ ಮೇಡಮ್ ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ. ಏನು ಗೊತ್ತಾಗಲಿಲ್ಲ, ಸುಮ್ಮನೆ ಹೋಗಯ್ಯ ಈ ಕಡೆ ಅಂತ ಹೇಳಿ ಕಳಿಸ್ಬಿಡ್ತಾರೆ. ರೀ ತುಂಬ ನೋವಾಗ್ತಾ ಇದೆ ಅಂತ ಹೇಳಿದಾಗ ಹೌದು ಕಣೆ ಅಂತ ಹೇಳ್ತಾರೆ. ಸಾರಿ ರೀ, ನೀವು ಬನ್ನಿ ಈ ಕಡೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಮೊದಲು ನಾನು ಸೈಲೆಂಟ್ ಮೋಡಿಗೆ ಹೋಗಬೇಕು ಇರು ಅಂತ ಹೇಳಿ ಹಾಗೆ ಸನ್ನೆ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಈ ಕಡೆ ಶ್ರುತಿಯವರಮ್ಮ ಹುಡುಗರನ್ನ ಕರೆಸಿ, ರೀ ಏನು ರೀ ಫೋನಲ್ಲಿ ನೋಡಿದ್ರೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಏನೇನೋ ಹೇಳಿದ್ರಿ, ಆದರೆ ಇಲ್ಲಿ ನೋಡಿದ್ರೆ ಏನೂ ಇಲ್ಲ, ಅವ್ನು ಏನೂ ರಿಯಾಕ್ಟೇ ಮಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾನೆ. ಏನು ಮಾಡಿದ್ರಿ ಮೇಡಮ್, ನಾನು ಶೂ ನೋಡಿ ಮೇಡಮ್ ಹೆಂಗೆ ತುಂಡಿದ್ದೀನಿ ಗೊತ್ತಾ, ಆದರೂ ಕೂಡ ಅವನೇನೂ ಮಾತಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ಟ. ಅವ್ನು ಸುಮ್ಮನೆ ಕೂತ್ಕೊಂಡ್ಬಿಟ್ಟ ಅಂದ ತಕ್ಷಣ ನೀನು ಹಾಗೆ ಬಂದುಬಿಟ್ಟೆ ಅಂತ ಹೇಳಿದಾಗ, ಮೇಡಮ್ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಬೇಡಿ, ನಮ್ಮ ಹತ್ರ ಇನ್ನೂ ದೊಡ್ಡ ಪ್ಲ್ಯಾನ್ ಇದೆ, ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ, ನೋಡ್ತಾ ಇರಿ ಅವ್ನ ಕತೆ ಏನಾಗುತ್ತೆ ಅಂತ ಹೇಳಿದಾಗ, ಏನಾದರೂ ಮಾಡು, ಒಟ್ನಲ್ಲಿ ನಾನು ಅಂದ್ಕೊಂಡಿರೋದು ಆಗಬೇಕು, ಇಲ್ಲಾಂದರೆ ನಾನು ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಯಾವ ದುಡ್ಡು ಕೊಡಲ್ಲ ಅಂತ ಹೇಳ್ದಾಗ, ಮೇಡಮ್ ಹಾಗೆಲ್ಲ ಅನ್ಕೋಬೇಡಿ, ನಾವು ಒಪ್ಕೊಂಡಿರೋ ಕೆಲಸನ ಮುಗಿಸ್ದೆ ಇವತ್ತು ಇಲ್ಲಿಂದ ಹೋಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ.